ಹಾಯ್, ನೀವು ನೋಡ್ತಾ ಇದ್ದೀರಾ Shreya vlogs. Welcome back to my YouTube channel and subscribe ಮಾಡಿ ಪ್ಲೀಸ್. ಮತ್ತು ಇವತ್ತಿನ ವಿಡಿಯೋ ನಾನು ಫುಡ್ ತೋರಿಸೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆಫ್ಟರ್ನೂನ್ ಫುಡ್ ಉಪ್ಸಾರು ಮಾಡಿದರು. ವೆರಿ ವೆರಿ ಟೇಸ್ಟಿ ಗೈಸ್, ಚೆನ್ನಾಗಿತ್ತು. ಸೊ ಇಲ್ಲಿ ನೋಡಿ, ಉಪ್ಸಾರು, ಅದು ಖಾರ ಮಾಡಿರ್ತಾರಲ್ಲ ಅದು, ಮತ್ತು ಗೆಣಸು, ಅವರೆಕಾಳು ಪಲ್ಯ, ಸೌತೆಕಾಯಿ ಮತ್ತು ಕ್ಯಾರೆಟ್, ಇಷ್ಟು ಇವತ್ತು ಮಧ್ಯಾಹ್ನ ಊಟಕ್ಕೆ ತಿಂದಿದ್ದು.
Look at this guys, this is ಉಪ್ಸಾರ್ ಖಾರ. ಎಲ್ಲ ಚೆನ್ನಾಗಿ ತಿನ್ನೋಣ ಬನ್ನಿ.
ಸೊ ಇದು ಉಪ್ಕಾರ, ಸಾರಿ, ಉಪ್ಸಾರು ಏನೋ ಸೊಪ್ಪಿಂದು ಮಾಡ್ತಾರೆ ಮತ್ತು ಕಾಳುಗಳದ್ದು ಮಾಡ್ತಾರೆ ಅಲ್ವಾ, ಗೊತ್ತಿರುತ್ತೆ ನಿಮಗೆ. ಆಮೇಲೆ ಖಾರ ಕೂಡ ಎರಡು ಥರ ಮಾಡ್ತಾರೆ. ಒಂದು ಒಣಮೆಣಸಿನ್ಕಾಯಿ ಹಾಕಿ, ಇನ್ನೊಂದು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ. ಬಟ್ ಎರಡೂ ಕೂಡ ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ಮುದ್ದೆಗಂತೂ ಇನ್ನೂ ಸಖತ್ತಾಗಿರುತ್ತೆ ಗೈಸ್. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡ್ಕೋತಾರೆ, ಆವಾಗಲೂ ಕೂಡ ರುಚಿಯಾಗಿರುತ್ತೆ. ಸೊ ಇವತ್ತು ಮಧ್ಯಾಹ್ನದ ಊಟ ಇದಾಗಿತ್ತು. ನನ್ನ ವಾಯ್ಸು ಇನ್ನೂ ಮೂಗಲ್ಲಿ ಮಾತಾಡ್ತಿರೋ ಥರನೇ ಬರ್ತಾ ಇದೆ, ಬಟ್ ಆ್ಯಕ್ಚುಲಿ ನಾನು ಮೂಗಲ್ಲೇ ಮಾತಾಡ್ತಿರೋದು. <laughs> ಅಂದರೆ ಮೂಗು ಕಟ್ಟಿದೆಯಲ್ಲ, ಸೊ ವಾಯ್ಸ್ ಆ ಥರ ಬರ್ತಾ ಇದೆ. ಸೊ ಏನೂ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಕೋಲ್ಡ್ ಹೋಗೋವರೆಗೂ ಹೀಗೆ ಇರುತ್ತೆ ನನ್ನ ವಾಯ್ಸು ನನ್ನ ವೀಡಿಯೋಗಳಲ್ಲಿ. ಸೊ ಇವತ್ತು ಊಟಕ್ಕೆ ಇದನ್ನು ಮಾಡಿದರು. ಸೊ ಇದನ್ನು ತಿಂದೆ. ನೀವು ಯಾರ್ಯಾರಾದರೂ ಉಪ್ಸಾರು ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಮೇ ಬಿ ತುಂಬ ಜನ ಮರ್ತೋಗ್ಬಿಟ್ಟಿರ್ತಾರೆ, ಸೊ ನೋಡೋಣ ಹೇಳಿ. ಅದಾದಮೇಲೆ ಸಂಜೆ ವಾಕ್ ಹೋಗೋಣ ಅಂತ ಅಂದ್ಬಿಟ್ಟು ವಾಕ್ ಹೋಗ್ತಾ ಇದ್ದೆ. ಇಲ್ಲೊಂದು ಸ್ವಲ್ಪ ಖಾಲಿ ಇರುತ್ತೆ ಇಲ್ಲಿ ಜಾಗ ಎಲ್ಲ, ಸ್ವಲ್ಪ ಏನೋ ಬೆಳಕಿದ್ದಂಗೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ನನಗೆ ಸ್ವಲ್ಪ ಒಂಥರ ಟೆನ್ಷನ್ ಆಗಿಬಿಡುತ್ತೆ. ಸೊ ಹೋದ್ವಿ ಪಾರ್ಕಿಗೆ. ಸೊ ಇಲ್ಲಿ ಒಂದು ಫ್ಲವರ್ ಇತ್ತು, ಗಿಡ ಚೆನ್ನಾಗಿ ಅನ್ನಿಸ್ತಿತ್ತು. ಒಂದು ವೀಡಿಯೋ ಮಾಡೋಣ ಅಂತ, ವೀಡಿಯೋಗೆ ಆಗುತ್ತಲ್ಲ ಡೈಲಿ ವ್ಲಾಗಿಗೆ ಹಾಕೋಕ್ಕೆ ಅಂತ <laughs> ಮಾಡಿಕೊಂಡೆ. ಚೆನ್ನಾಗಿ ಬಂದಿತ್ತು ವೀಡಿಯೋ ಮಾಡಿದ್ಮೇಲೆ ನೋಡಿದಾಗ. ಸೊ ಇದು ನನ್ನ ಪಾರ್ಕ್. ಒಂದೊಂದು ಸತಿ ಒಂದೊಂದು ಥರ ಇರುತ್ತೆ ಇಲ್ಲಿ ಪಾರ್ಕಲ್ಲಿ. ಈವ್ನಿಂಗ್ಸ್ ಎಲ್ಲ ಮಕ್ಕಳು ಜಾಸ್ತಿ ಇರ್ತಾರೆ, ಬೆಳಗ್ಗೆ ಹೊತ್ತು ಸ್ವಲ್ಪ ವಯಸ್ಸಾದವ್ರು ಜಾಸ್ತಿ ಇರ್ತಾರೆ. ಅಂದರೆ ಮಕ್ಳುಗಳು ಯಾವಾಗ ಅಂದರೆ ರಜಾ ಟೈಮಲ್ಲಿ. ವೀಕ್ ಡೇಸಲ್ಲಿ ಬಂದರೆ ಈವ್ನಿಂಗ್ಸು ಲವ್ ಬರ್ಡ್ಸ್ಗಳು ಜಾಸ್ತಿ ಇರ್ತಾರೆ. ಹುಡುಗ ಹುಡುಗಿ ಲೈನಾಗಿ ಕೂತ್ಕೊಂಡಿರ್ತಾರೆ ಗೈಸ್. ನಮಗೊಂಥರ ಎಂಟರ್ಟೈನ್ಮೆಂಟ್, ವಾಕ್ ಮಾಡ್ತಾ ಅವ್ರನ್ನ ನೋಡ್ಕೊಂಡು ವಾಕ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಇವತ್ತು ನೋಡಿ ಮಕ್ಳುಗಳು ಜಾಸ್ತಿ ಬಂದ್ಬಿಟ್ಟಿದ್ದಾರೆ. ಫುಲ್ಲು ಮಕ್ಳದೇ ಗ್ಯಾಂಗು, ಎಲ್ಲ ಎಕ್ಸಸೈಸ್ಗಳನ್ನ ಟ್ರೈ ಮಾಡ್ತಾಯಿದ್ವು. ಅವರೇನು ಮಾಡಬೇಕು ಅಂತಲ್ಲ, ಎಕ್ಸಸೈಸ್ ಮಾಡಬೇಕು ಅಂತಲ್ಲ, ಸುಮ್ಮನೆ ಯಾವ್ದಾದ್ರು ಹೆಂಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡ್ತಾ ಇದ್ವು ಎಲ್ಲ. ಆ ಹುಡುಗ ಅಂತೂ ಎಲ್ಲ easy, this is easy, this is easy ಅಂದ್ಕೊಂಡು ಎಲ್ಲನೂ ಮಾಡ್ಕೊಂಡು ಕೂತಿತ್ತು. ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ, ಏನೇನು ಮಾಡ್ತಿದ್ದಾರೆ ನೋಡೋಣ, ಈಸಿ ಈಸಿ ಅಂತಿದ್ದಾರಲ್ಲ ಅಂತ.
ಸೊ ನಾನು ಇಲ್ಲಿ ಸೈಕ್ಲಿಂಗ್ ಇತ್ತು, ಸೈಕ್ಲಿಂಗ್ ಮಾಡ್ತಾ ಇದ್ದೆ ಕುತ್ಕೊಂಡು. ಇದನ್ನು ಸೈಕ್ಲಿಂಗ್ ತುಳಿಯೋದಿರುತ್ತಲ್ಲ, ಕಾಲೇ ಒಂಚೂರು ಎಟ್ಕೋದಿಲ್ಲ ಗೈಸ್, ಒಂಥರ ನೋವು ಬಂದ್ಬಿಡುತ್ತೆ ಬೆನ್ನೆಲ್ಲ. ಬಟ್ ಮೇ ಬಿ ನನ್ನ ಹೈಟಿಗೆ ಅದು ಅಷ್ಟು ಸಾಲ್ತಿಲ್ವೇನೋ ಗೊತ್ತಿಲ್ಲ.
ನೀನೇ ಮಾಡಿದ್ದಾ?
ನೋಡಿ, ಇದನ್ನ ಹುಡುಗರು ಚಿಕ್ಕ ಮಕ್ಕಳು ಆಟ ಆಡ್ಕೊಂಡು ನೋಡಿ ಗೈಸ್, ಅದನ್ನ ಹೆಂಗೆ ಎತ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಅದನ್ನ ಕಾಮಿಡಿ ಆಗೋಯ್ತು. ಫುಲ್ ಎತ್ಬಿಟ್ಟು ಹಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ, ಸರಿ ಮಾಡೇ ಇಲ್ಲ. ಆಮೇಲೆ ಪಾರ್ಕ್ ಆದಮೇಲೆ ಸ್ವಲ್ಪ ಬ್ಯಾಂಗಲ್ ಸ್ಟೋರಿಗೆ ಹೋಗೋಣ ಅಂತ ಹೋಗಿದ್ದೆ. ಇದು ನನ್ನ ಫೇವ್ರೆಟ್ ಬ್ಯಾಂಗಲ್ ಸ್ಟೋರ್ ಗೈಸ್. ತುಂಬ ವೆರೈಟಿ ಡಿಸೈನರ್ ಮತ್ತು ಫ್ಯಾನ್ಸಿ ಐಟಮ್ಸ್ಗಳು ಸಿಗ್ತವೆ. ಸೊ ಇದು ನಂಗೆ ತುಂಬ ಇಷ್ಟ. ಸೊ ಇಲ್ಲೇ ನಾನು ಮ್ಯಾಕ್ಸಿಮಮ್ ತೊಗೊಳೋದು. ಅದು ಬಿಟ್ಟರೆ ಇನ್ನು ಆನ್ಲೈನ್ ನೈಕಾದಲ್ಲಿ ತರಿಸ್ಕೋತೀನಿ. ಸೊ ಇಲ್ಲಿ ಅದಾದಮೇಲೆ ಬ್ಯಾಂಗಲ್ ಸ್ಟೋರಲ್ಲಿ ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟು, ಅದು ಏನೋ ಗೊತ್ತಿಲ್ಲ, ಮರ್ತೇ ಹೋಗ್ಬಿಡುತ್ತೆ. ಅಲ್ಲಿ ಹೋಗಿ ಮಾಡ್ಕೊಂಡಿದ್ದೆಲ್ಲ. ಆಮೇಲೆ ಮತ್ತೆ ಆಚೆ ಬಂದಮೇಲೆ ವೀಡಿಯೋ ತೊಗೊಂಡೆ ಗೈಸ್. ಓಕೆ, ಅಲ್ಲಿ ಇಲ್ಲೇ ಪಕ್ಕ ರಸಾಯನ ಅಂತ ಚಾಟ್ಸ್ ಶಾಪ್ ಇತ್ತು. ಆ್ಯಕ್ಚುಲಿ ಪಾನಿಪುರಿ ಸ್ಮೆಲ್ ಬಂದ್ಬಿಡ್ತು ನನಗೆ, ತಿನ್ನಬೇಕು ಅನ್ನಿಸ್ತು. ಸೊ ಹೋಗಿದ್ವಿ ಚಾಟ್ಸ್ ಶಾಪ್ಗೆ. ತುಂಬ ಏನೋ ಕ್ಲೀನಾಗಿತ್ತು ಆ್ಯಂಡ್ ಫುಡ್ಡು, I mean ಎಲ್ಲ ಚಾಟ್ಸ್ಗಳು ಮತ್ತು ಜ್ಯೂಸ್ಗಳು ಟೇಸ್ಟಿಯಾಗಿತ್ತು ಗೈಸ್, ಇಷ್ಟ ಆಯಿತು. ಮೇಯ್ನ್ ರೋಡಲ್ಲೇ ಇದೆ ಅದು. ಸೊ ನೋಡಿರಲಿಲ್ಲ ನಾನು, ಇವಾಗ ನೋಡಿದೆ. ಸೊ ಇಲ್ಲಿ ಸದ್ಯ ಪಾರ್ಕಲ್ಲೆಲ್ಲ ಎಕ್ಸಸೈಸ್ ಮಾಡೋಗಿದ್ವಲ್ಲ, ಹ್ಯಾಂಡ್ ವಾಶ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಹೆಂಗೆ ತಿನ್ನಲಿ ಇವಾಗ, ಟಿಶ್ಯೂನ ಇಟ್ಕೊಂಡು ಟಿಶ್ಯೂನ ಕೈಗೆ ಇಟ್ಕೊಂಬಿಟ್ಟು ಅದ್ರಲ್ಲಿ ತಿನ್ನಬೇಕೇನೋ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಈ ಕಡೆ ನೋಡ್ತೀನಿ, ಹ್ಯಾಂಡ್ ವಾಶ್ ಇಟ್ಬಿಟ್ಟಿದ್ದಾರೆ ನೀಟಾಗಿ. ಸೊ ಅದರಲ್ಲೆಲ್ಲ ನೀಟಾಗಿ ಕೈನ ವಾಶ್ ಮಾಡಿಕೊಂಡೆ, ಖುಷಿಯಾಗೋಗ್ಬಿಡ್ತು. <laughs> ಒಂದು ನಲ್ಲಿ ಮತ್ತು ಹ್ಯಾಂಡ್ ವಾಶ್ ನೋಡಿ ಖುಷಿಯಾಗ್ಬಿಡ್ತು ಗೈಸ್ ಇವತ್ತು. ಸೊ ಹ್ಯಾಂಡ್ ವಾಶ್ ಎಲ್ಲ ಮಾಡಿಕೊಂಡೆ. ಇಲ್ಲಿ ಐಸ್ ಕ್ರೀಮ್ ಕೂಡ ಇಟ್ಟಿದ್ದಾರೆ. ಸೊ ಐಸ್ ಕ್ರೀಮ್ ನೋಡಿದೆ, ಇಷ್ಟ ಆಗಲಿಲ್ಲ. ಸೊ ಚಾಟ್ಸ್ ತಿನ್ನೋಣ ಅಂತ, ಮೊದಲೇ ಕೋಲ್ಡ್ ಆಗಿದ್ದಿಲ್ಲ, ಐಸ್ ಕ್ರೀಮ್ ತಿಂದರೆ ಅಷ್ಟೇ ಕತೆ. ಸೊ ಚಾಟ್ಸ್ ತಿನ್ನೋಣ ಅಂತ ಇಲ್ಲಿ ಪಾವ್ ಭಾಜಿ ಇತ್ತು, ಚೆನ್ನಾಗಿ ಮಾಡ್ತಿದ್ರು, ಬೆಣ್ಣೆ ಗಿಣ್ಣೆ ಎಲ್ಲ ಹಾಕ್ಕೊಂಡು.
ಒಂದ್ ಪಾನಿಪುರಿ, ಒಂದ್ ಮಸಾಲೆ ಪುರಿ.
ಸೊ ಒಂದು ಪಾವ್ ಭಾಜಿನ ತಗೊಂಡೆ. ಅದಾದಮೇಲೆ ಒಂದು ಮಸಾಲೆ ಪುರಿ ಹೇಳಿದ್ದೆ, ಮಸಾಲೆ ಪುರಿನೂ ಮಾಡ್ತಾಯಿದ್ರು. ಅವ್ರೇನು ಗೊತ್ತಾ, ವೀಡಿಯೋ ಮಾಡ್ತಿರ್ತೀವಿ ಹಿಂಗೆ ನೋಡ್ತಾ ಇರ್ತಾರೆ, ಏನೋ ಮಾಡ್ತಿದ್ದೀವೇನೋ ಕದ್ದು ಅವ್ರದ್ದೇನೋ ವೀಡಿಯೋ ಮಾಡ್ಬಿಟ್ಟು ಚೆನ್ನಾಗಿ ಅವ್ರನ್ನೇನೋ ಹಿಡ್ಕೊಡ್ತೀವೇನೋ, ಚೆನ್ನಾಗಿ ಮಾಡ್ತಿಲ್ಲ ಅದು ಇದು ಅಂದ್ಕೊಂಡು ಅನ್ನೋ ಥರ ನೋಡ್ತಿರ್ತಾರೆ.
ಮಸಾಲೆ ಪುರಿ.
ನನಗೂ ಒಂಥರ ಆಗುತ್ತೆ, ಬಟ್ ಯಾಕಂದರೆ ಇಷ್ಟು ರೂಢಿ ಇಲ್ವಲ್ಲ ಔಟ್ ಸೈಡೆಲ್ಲ ಹಿಂಗೆ ವೀಡಿಯೋ ಜಾಸ್ತಿ ಮಾಡಿ. ಸೊ ನನಗೂ ಸ್ವಲ್ಪ ಮುಜುಗರ ಅನ್ನಿಸ್ತಿರುತ್ತೆ, ಮಾತಾಡೋಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಆಮೇಲೆ ಒಂದು ಪಾನಿಪುರಿ ತೊಗೊಂಡೆ. ಬಂಗಾರಪೇಟೆ ಚಾಟ್ಸ್ ಅದು ಇನ್ನೂ ಚೆನ್ನಾಗಿರುತ್ತೆ ಪಾನಿ ಎಲ್ಲ. ಆದರೆ ಒಂಚೂರು ನತ್ತಿಗೆ ಹೋಗ್ಬಿಟ್ರೆ ಆಯಿತು ಗೈಸ್, ನತ್ತಿಗೆ ಹತ್ಬಿಟ್ರೆ ಬಂಗಾರಪೇಟೆ ಪಾನಿ ಅಂತೂ ಆಗೋಯ್ತು ಕತೆ. ಸೊ ಇಲ್ಲಿ ಪಾನಿ ಅಂತೂ ಎಕ್ಸ್ಟ್ರಾ ಪಾನಿ ಕುಡ್ದೇ ಕುಡಿತೀನಿ. ಸೊ ಇದನ್ನು ಖಾಲಿ ಮಾಡಿ ಮತ್ತೆ ಇನ್ನೊಂದು ಸತಿ ಪಾನಿನ ತಗೊಂಡೆ. ಸೊ ಅದಾದಮೇಲೆ ಈಗ ಪಾವ್ ಭಾಜಿ ನಮಗೆ ರೆಡಿ ಮಾಡ್ತಿದ್ದಾರೆ, ಆವಾಗಲೇ ಬೇರೆಯವ್ರಿಗೆ ಕೊಟ್ಟರು ಅದು. ಸೊ ಇದು ನನಗೆ ಪಾವ್ ಭಾಜಿ ವಡಾಪಾವ್ ಎಲ್ಲ ಕನ್ಫ್ಯೂಷನ್ ಗೈಸ್, ಗೊತ್ತೇ ಆಗೋದಿಲ್ಲ. ಅಂದರೆ ಗೊತ್ತಾಗಲ್ಲ ಅಂದರೆ ಒಂಥರ ಕನ್ಫ್ಯೂಷನ್ ಹೇಳಬೇಕಾದ್ರೆ. ಪಾವ್ ಭಾಜಿ ಅನ್ನೋಕ್ಕೋಗಿ ವಡಾಪಾವ್ ಅಂತೀನಿ, ವಡಾಪಾವ್ಗೆ ಪಾವ್ ಭಾಜಿ ಅನ್ನೋಕೆ ಆಮೇಲೆ ನೆನೆಸ್ಕೋಬೇಕು, ವಡಾಪಾವ್ಗೆ ಒಳಗಡೆ ಬಜ್ಜಿ ಇಟ್ಟಿರ್ತಾರೆ ಬೋಂಡ ಅಂತ, ಆಮೇಲೆ ನೆನಪಾಗುತ್ತೆ. ಸೊ ಅಲ್ಲಿ ನೆಕ್ಸ್ಟು ಜ್ಯೂಸ್ ಹೇಳಿದ್ದೆ. ಜ್ಯೂಸ್ ಬರೋವರೆಗೂ ಸುಮ್ಮನೆ ಒಂದು ರೌಂಡು ಹಿಂಗೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಅಲ್ಲೊಂದು ಹುಡುಗಿ ನಿಂತಿತ್ತು, ಪಾಪ ಅಲ್ಲಿಗೆ ಓಡೋಗ್ಬಿಟ್ಲು. <laughs> ನಾನೇನು ಅವಳನ್ನ ಫೋಕಸ್ ಮಾಡ್ತಿಲ್ಲ, ಬಟ್ ಸ್ಟಿಲ್ ಕವರ್ ಆಗಿದ್ದಾಳೆ ಇದರಲ್ಲಿ. <laughs> ನೋಡಿ ಬಂದ್ಲು ವಾಪಸ್ಸು. ಓಕೆ, ಒಂದು ವೀಡಿಯೋ ಮಾಡಿಕೊಂಡೆ. ಅಷ್ಟರಲ್ಲಿ ನೆಕ್ಸ್ಟು ಅದು ಜ್ಯೂಸ್ ಹೇಳಿದ್ನಲ್ಲ, ಸೊ ಅದು ರೆಡಿ ಇತ್ತು. ಆ್ಯಕ್ಚುಲಿ ಏನು ಗೊತ್ತಾ, ಹಿಂಗೆ ಬಂದಾಗ ಸುಮ್ಮನೆ ಏನೋ ಮ್ಯಾಂಗೋ ಜ್ಯೂಸ್ ಅಂತೆ, ಪೈನಾಪಲ್ ಜ್ಯೂಸ್ ಅಂತೆ, ಅವೆಲ್ಲ ಅಷ್ಟು ಪ್ರಿಫರ್ ಮಾಡಲ್ಲ ನಾನು. ಪೈನಾಪಲ್ ಇಷ್ಟ ತುಂಬ, ಬಟ್ ಸ್ಟಿಲ್ ಸೊ ಅಷ್ಟು ಪ್ರಿಫರ್ ಮಾಡೋದಿಲ್ಲ. ತಗೊಂಡ್ರೆ ಇದನ್ನು ಏನು avocado, I mean butter fruit ಅಂತಾರಲ್ಲ, ಸೊ ಅದನ್ನೇ ಜಾಸ್ತಿ ಪ್ರಿಫರ್ ಮಾಡೋದು. ಸೊ ಅದು ಬಟರ್ ಫ್ರೂಟ್ ಜ್ಯೂಸನ್ನ ಹೇಳಿದ್ವಿ, ಸೊ ಕೊಟ್ಟರು. ಮಿಲ್ಕ್ ಶೇಕು ಇರುತ್ತೆ, ಬಟ್ ಮಿಲ್ಕ್ ಶೇಕ್ ಏನಾಗುತ್ತೆ, ಸುಮ್ಮನೆ ಬರೀ ಹಾಲು ತುಂಬಿಟ್ಟಿರ್ತಾರೆ, ಇಷ್ಟ ಆಗೋದಿಲ್ಲ. ಸೊ ಜಸ್ಟ್ ಜ್ಯೂಸ್ ತೊಗೊಂಡ್ರೆ ಅಟ್ಲೀಸ್ಟ್ ಫ್ರೂಟ್ ಆದರೂ ಜಾಸ್ತಿ ಇರುತ್ತೆ. ಐಸ್ಲೆಸ್, ಐಸ್ ಹಾಕಿಸ್ಲಿಲ್ಲ. ಆಮೇಲೆ ನಾನು ಚೀಸ್ ಕಾರ್ನ್ ಸ್ಯಾಂಡ್ವಿಚ್ ಹೇಳಿದ್ದೀನಿ, ಅವರು ಕನ್ಫ್ಯೂಸ್ ಮಾಡ್ಕೊಬಿಟ್ಟು ವೆಜ್ ಕಾರ್ನ್ ಸ್ಯಾಂಡ್ವಿಚ್ ಮಾಡಿಬಿಟ್ಟಿದ್ದಾರೆ. ಎರಡು ಯಾರೋ ಒಬ್ಬರು ಹೇಳಿದ್ದಾರೆ, ಅವ್ರದ್ದು ನಮ್ಮದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಆಮೇಲೆ ಹೋಗ್ಲಿ ಬಿಡಿ ಅಂದ್ಬಿಟ್ಟು ಹೇಳಿದ್ವಿ. ಆಮೇಲೆ ಇದ್ರ ಮೇಲೆ ಚೀಸ್ ಹಾಕ್ಕೊಡ್ಲಾ ಅಂದರು, ಯಾಕೆ ಬೇಡ ಅನ್ನೋದು, ಓ ಹಾಕಿ ಅಂದೆ. ಆಮೇಲೆ ಇದ್ರ ಮೇಲೆ ವೆಜ್ಜು ಸ್ಯಾಂಡ್ವಿಚ್ ಮೇಲೆ ಚೀಸ್ ಹಾಕ್ಬಿಟ್ಟು ಕೊಟ್ಟರು, ಚೆನ್ನಾಗಿತ್ತು. ಅದನ್ನೇ ತಿಂದಿದ್ದಾಯ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಎಷ್ಟು ಜಗಳ ಮಾಡೋಕ್ಕಾಗುತ್ತಾ ಅದು ಇದು ಅಂತ. ಸೊ ಆಮೇಲೆ ಹೊರಡ್ಬೇಕಾದ್ರೆ ಏನಾಯ್ತು ಗೊತ್ತಾ, ವೀಡಿಯೋ ಮಾಡ್ತಿರ್ಲಿಲ್ಲ, ಒಂದು ಮಗು ಇದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ಅದನ್ನು ಡೈರೆಕ್ಟ್ ಫೋಕಸ್ ಮಾಡೋಕ್ಕಾಗಲಿಲ್ಲ, ಬಟ್ ಯಾ ಹೆಂಗೋ ವೀಡಿಯೋದಲ್ಲಿ ಕವರ್ ಆಗಿದೆ. ನಾನು ಆವಾಗಲೇ ನೋಡಲಿಲ್ಲ ಕವರ್ ಆಯ್ತು ಎಲ್ಲೋ, ಸುಮ್ಮನೆ ಮಾಡಿದೆ. ಓಕೆ ಗೈಸ್, ಎಲ್ಲ ತಿಂದಾಯಿತು. ತಿಂದಮೇಲೆ ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇರೋದು, ಇಲ್ಲೇ ಇರೋದು ಮನೆ ಹತ್ರನೇ ಇದು. ಸೊ ಹಂಗೆ ರಿಟರ್ನ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಬ್ಯಾಂಗಲ್ ಸ್ಟೋರಲ್ಲಿ ಏನೇನು ತೊಗೊಂಡೆ ಅಂತ ಅಂದರೆ ನೋಡಿ, ಇದು ಅದೇ ಕಾಜಲ್ ಮತ್ತು ಸ್ವಿಸ್ ಬ್ಯೂಟಿ ಐಬ್ರೋ ಪೆನ್ಸಿಲ್. ಇದು ರಿನಿದು ನೋಡೋಣ ಹೆಂಗಿರುತ್ತೆ ಅಂತ ತೊಗೊಂಡಿದ್ದೀನಿ. ನನಗೆ ರಿನಿ ಥರದ್ದೇ ಬೇಕಿತ್ತು, ಡಾರ್ಕ್ ಮತ್ತು ವಾಟರ್ ಪ್ರೂಫ್, ಸ್ಮಡ್ಜ್ ಪ್ರೂಫ್. ಚೆನ್ನಾಗಿದ್ರೆ ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಅದು ಕ್ಲಿಪ್ಪು, ನನಗೆ ಅದು ಪಿಸ್ತಾ ಗ್ರೀನ್ ತುಂಬ ಇಷ್ಟ ಆಯಿತು. ಸೊ ಇದು ಕ್ಲಿಪ್ಪು, ಇದನ್ನು ತೊಗೊಂಡೆ. ಆಮೇಲೆ ಅದೇ ಇನ್ನೊಂದು ಕ್ಲಿಪ್ಪು ಮತ್ತು ಸ್ಟಿಕ್ಕರ್ಸ್ ತೊಗೊಂಡ್ರು ಮನೇಲಿ. ಆಮೇಲೆ ಇನ್ಸ್ಟಾಗ್ರಾಮ್ಗೆಲ್ಲ ರೀಲ್ಸ್ ಮಾಡ್ಕೋತಿದ್ದೆ ಗೈಸ್ ಮಧ್ಯಾಹ್ನ. ಸೊ ಅದು ಸುಮ್ಮನೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಸೊ ಇಷ್ಟೇ ಗೈಸ್ ಈ ವಿಡಿಯೋ. ಸೊ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.